ಉದ್ದ ಇಲ್ಲಿ ಪಟ್ಟಿ ಇರೋದ್ರಿಂದ ಯಾರ ಹೆಸರು ತಗೊಳ್ಳೋದಿಲ್ಲ. ಇದು ಕಾಂಗ್ರೆಸ್ನ ನಮ್ಮ ತಾಲೂಕು ವಿಭಾಗದ ಮಟ್ಟಕ್ಕೆ ಇರೋ ಎಲ್ಲ ಲೀಡರ್ಗಳ ಒಂದು ಸಭೆ. ಈ ಸಭೆಗೆ ಸುಮಾರು ಉದ್ದೇಶಗಳಿದ್ದಾವೆ. ಅದರಲ್ಲಿ ದಿಲೀಪ ಸುಮಾರು ಉದ್ದೇಶಗಳಿದ್ದಾವೆ, ದಿಲೀಪ ಸುಮಾರು ಉದ್ದೇಶಗಳಿದ್ದಾವೆ. ಸೊ ಇಲ್ಲಿ ನಾವು ಗಮನಿಸಬೇಕಾಗಿರೋ ಒಂದು ವಿಚಾರ ಏನಂದ್ರೆ, ಕೆಂಪಣ್ಣ, ಈಗ ಎಲ್ಲ ಗಮನ ಇಟ್ಟು ಕೇಳಿಸ್ಕೊಳ್ಬೇಕು ನಾವು ದಯಮಾಡಿ. ಈ ಸಭೆ ತಾಲೂಕು ಮಟ್ಟದ ಸಭೆ, ಇದು ಬಹಳ ಇಂಪಾರ್ಟೆನ್ಸ್ ಇರುವಂಥ ಸಭೆ. ಸುಮಾರು ಜನ ಎಲ್ಲ ಲೀಡರ್ಗಳು ಇಲ್ಲಿ ಬಂದಿದ್ದಾರೆ, ಹಿರಿ ಕಿರಿಯ ಲೀಡರ್ಗಳು ಬಂದಿದ್ದಾರೆ. ಈ ಹಿರಿಯರ ಕಿರಿಯರ ಮಿಶ್ರಣ ಯಾವಾಗಲೂ ಒಂದು ರಾಜಕೀಯ ಪಕ್ಷಕ್ಕೆ ಬೇಕು. ಏನಕ್ಕಾಗಿ ಬೇಕು ಅಂದರೆ, ಹಿರಿಯ ತಲೆಮಾರು, ಈಗ ಒಂದು ತೆಂಗಿನ ಮರ ಬಿದ್ದೋಗೋಷ್ಟೊತ್ತಿಗೆ ಇನ್ನೊಂದು ಸಸಿ ನೆಟ್ಟಿರ್ತಾರೆ ಪಕ್ಕದಾಗೆ, ಅದು ನೆಡಬೇಕು. ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಆಲದ ಮರ ಇದ್ದಂಗೆ, ಅದು ಅನೇಕ ಕಡೆ ಅನೇಕ ರಾಜ್ಯಗಳಲ್ಲಿ ಒಂದು ಕಾಲಘಟ್ಟದಲ್ಲಿ ಉತ್ಕರ್ಷದಲ್ಲಿತ್ತು, ಇನ್ನೊಂದು ಕಾಲಘಟ್ಟಕ್ಕೆ ಏರಿಳಿತಗಳಾಯಿತು. ವೆಂಕಟೇಶ್, ಐವರ್ಕಂಠಪುರ ಬಾ, ಕುಂತ್ಕೋ ಬಾ. ಸೊ ಉತ್ಕರ್ಷಗಳು ಮತ್ತು ಇಳಿಕೆಗಳೆಲ್ಲ ಇರ್ತವೆ. ಆದರೆ ಒಂದು ಪಕ್ಷದ ತತ್ವ ಸಿದ್ಧಾಂತ ಇದೆಯಲ್ಲ, ಅದು ಜನಪರವೋ ಜನ ವಿರೋಧಿಯೋ ಅನ್ನೋದು ಬಹಳ ಇಂಪಾರ್ಟೆಂಟ್ ಆದಂಥ ಸಂಗತಿ. ಕಾಂಗ್ರೆಸ್ ಪಕ್ಷ ಈ ನೆಲದಲ್ಲಿ ದುಡಿಯುವ ವರ್ಗದ ಜನರ ಎಲ್ಲ ಸಮುದಾಯಗಳಿಗೆ ನೆಲೆಯನ್ನು ಒದಗಿಸಿದಂಥ ಪಕ್ಷ. ರೈತ ಇರ್ಬೋದು, ಹಿಂದುಳಿದವರು ಇರ್ಬೋದು, ದಲಿತರಿರ್ಬೋದು, ಸೂರಿರ್ಬೋದು, ಭೂಮಿ ಹಂಚಿಕೆ ಇರ್ಬೋದು, ದೇಶಕ್ಕೆ ಗಡಿ ರೂಪಿಸಿದಿರ್ಬೋದು, ಅಥವಾ ದೇಶದಲ್ಲಿ ಡ್ಯಾಮ್ಗಳು ಕಟ್ಟಿದ್ದಿರ್ಬೋದು, ಕೈಗಾರಿಕಾ ಕ್ರಾಂತಿ ತಂದಿದ್ದಿರ್ಬೋದು, ದೇಶಕ್ಕೆ ಸೈನ್ಯ ಇವತ್ತೇನು ನಾವು ಸಿಂಧೂರ ಆಪರೇಷನ್ ನಡೀತಿದೆ, ಆ ಸೈನ್ಯಕ್ಕೆ ಬುನಾದಿ ಆಗ್ತಂಥ ಪಕ್ಷ ಕಾಂಗ್ರೆಸ್ಸು. ನಾವು ಇವತ್ತು ತಿರಂಗ ಯಾತ್ರೆ ಮಾಡ್ತಿದೆ ಕಾಂಗ್ರೆಸ್. ನಮ್ಮ ಭಾರತದ ಸೇನೆ ಬಹಳ ಒಳ್ಳೆ ಒಂದು ಸಾಹಸವನ್ನು ಮೆರೆದಿದೆ ಅಂತೇಳಿ ಕಾಂಗ್ರೆಸ್ ಪಕ್ಷದ ಕಚೇರಿಯಿಂದ ಕಾಲ್ನಡಿಗೆಯಲ್ಲಿ ಇವತ್ತು ಒಂದು 2 ಕಿಲೋಮೀಟರ್ ಹೋಗಿ ತಿರಂಗ ಯಾತ್ರೆ ಮಾಡ್ತಿದ್ದಾರೆ. ನಾವು ಕೂಡ ಇವತ್ತು ಮೇಷ್ಟ್ರು ಅದಕ್ಕಾಗಿ ಅಲ್ಲಿ ಸತ್ತವರಿಗೆ ಶ್ರದ್ಧಾಂಜಲಿ ಮತ್ತು ನಮ್ಮ ಯೋಧರ ಉತ್ಸಾಹಕ್ಕೆ ನಮ್ಮ ಬೆಂಬಲ ಮತ್ತು ಅಭಿನಂದನೆ ಎರಡನ್ನೂ ಕೂಡ ಹೇಳಿಸಿದ್ದಾರೆ, ಹೇಳಿದ್ದೀವಿ. ಇದು ಇವತ್ತು ಏನು ಡೈರಿ ಎಲೆಕ್ಷನ್ನು ಹಿನ್ನೆಲೆ ಇಲ್ಲಿ ಮೀಟಿಂಗ್ ಇದೆ. ಇದು ಇಲ್ಲಿ ಡೈರಿ ಅಧ್ಯಕ್ಷರು ಯಾರಿಲ್ಲ, ಏನು ಇದು ಅಂತ ಯಾರಾದರೂ ಭಾವಿಸ್ಬೋದು. ಡೈರಿಗಳ ಅಧ್ಯಕ್ಷರನ್ನ ಕರೆದು ನಡೆಸ್ತಿರೋ ಸಭೆ ಅಲ್ಲ ಇದು.
ಡೈರಿಗಳನ್ನ ಅಧ್ಯಕ್ಷರನ್ನ ಕರೆಯೋದು ಅದರ ಅಗತ್ಯ ಇಲ್ಲ ನಮ್ಮ ಸಭೆಗಳಿಗೆ. ಏನಕ್ಕೆ ಅಂದರೆ ಅವ್ರನ್ನ ಅಲ್ಲಲ್ಲೇ ಹೋಗಿ ಭೇಟಿ ಮಾಡಬೇಕು. ಪ್ರತಿ ಗ್ರಾಮದ ಜನ ಇದ್ದಾರೆ, ಪ್ರತಿ ಗ್ರಾಮದ ನಾಯಕರುಗಳಿದ್ದಾರೆ ಇಲ್ಲಿ, ಅವ್ರುಗಳು ಅಟೆಂಡ್ ಮಾಡ್ಕೊಂತಾರೆ ಅದನ್ನು. ಇಲ್ಲಿ ಗಮನಿಸಬೇಕಾಗಿರೋ ವಿಚಾರ, ಇವತ್ತು BJP ಪಕ್ಷ ಏನು 4 ರೂಪಾಯಿ ಹೆಚ್ಚು ಮಾಡ್ತು KMF ಅಲ್ಲಿ ನಮ್ಮ ಸರ್ಕಾರ ಬೆಲೆನ, ಅದು ಹೆಚ್ಚು ಮಾಡಿದ್ದೇನಕ್ಕೆ ಅಂತಂದರೆ ರೈತರಿಗೆ ಕೊಡಲಿಕ್ಕಾಗಿ. ರೈತ ಒಬ್ಬ ದುಡಿಯುವ ವರ್ಗದ ವ್ಯಕ್ತಿ, ಅವನಿಗೆ ಕೊಡಲಿಕ್ಕಾಗಿ. ಆದರೆ ಅದಾನಿ ಅಂಬಾನಿಗಳಿಗೆ ಕೊಳ್ಳೆ ಹೊಡಿತಾ ಇರೋಂಥ ನಮ್ಮ ಏನು BJP ನಮ್ಮ ಕೇಂದ್ರ ಸರ್ಕಾರ BJP ಪಕ್ಷದ ನೇತೃತ್ವದಲ್ಲಿ ನಡೀತಿದೆ ಅಲ್ಲಿ, ಅದೆಲ್ಲರದು ಕೇಂದ್ರ ಸರ್ಕಾರ ನಮ್ಮದು, ಆಯಿತಾ? ಆದರೆ BJP ನೇತೃತ್ವದಲ್ಲಿ ನಡೀತಿದೆಯಲ್ಲ, ಅವರು ಆ ಶ್ರೀಮಂತ ಕುಲಗಳನ್ನು ರಕ್ಷಣೆ ಮಾಡ್ಲಿಕ್ಕೆ ಮಾಡ್ತಿದ್ದಾರೆ. ಅಂದರೆ ಹಾಲು ಕುಡಿದ ಮಕ್ಕಳೇ ಉಳಿಯೋದು ಕಷ್ಟ ಇವತ್ತು, ವಿಷ ಕುಡಿದ ಮಕ್ಕಳು ಉಳಿಯೋದಿಲ್ಲ. ಅದಕ್ಕೆ ಒಂದು ಅಂತಿಮ ಚಕ್ರ ತಿರುಗುತ್ತೆ. ಈ ಡೈರಿ ಎಲೆಕ್ಷನ್ ದೃಷ್ಟಿಯಿಂದ ನಮ್ಮ ಐನೂರು ಹಾಲು ಕುಡಿದ ಮಗ ರೈತರ ಹಾಲು, ರೈತರ ಪ್ರತಿ ಡೈರಿನ ಅಟೆಂಡ್ ಮಾಡಿದ್ದಾರೆ. ಸ್ನೇಹಮಯಿ ಅವ್ರ ವ್ಯಾಪ್ತಿ ಒಳಗಿರೋ ಒಂದೊಂದು ಡೈರಿಯ ಸಮಸ್ಯೆಗಳನ್ನು ಖುದ್ದು ನಿಂತು ಊರೂರಿಗೆ ಭೇಟಿ ನೀಡಿ ಬಗೆಹರಿಸಿದ್ದಾರೆ. ಹಾಗೆಯೇ ಅವರ ಸ್ನೇಹಮಯತೆ ಇದೆಯಲ್ಲ, ಯಾವಾಗಲೂ ಒಂದಿರುತ್ತೆ, ಭಿನ್ನಾಭಿಪ್ರಾಯ ಹೇಳುವವರು ಜಗಳ ತೆಗೆಯೋದು. ಲಿಖಿತ, ಭಿನ್ನಾಭಿಪ್ರಾಯ ಹೇಳೋರು ಜಗಳ ಮಾಡಬಾರ್ದು ಕಣೋ, ಸಂವಾದ ಮಾಡಬೇಕು. ಸೊ ಆ ಥರ ಮಾಡ್ತಾರೆ. ಅದನ್ನು ಸಂವಾದಿಸಿ, ಈಗ ಸಂವಾದ ಮಾಡದಿದ್ರೆ ಏನಾಗುತ್ತೆ ಗೊತ್ತಾ? ಭಿನ್ನಾಭಿಪ್ರಾಯ ದ್ವೇಷ ಅಲ್ಲ. ನಮ್ಮ ಡಿಸ್ಚಾರ್ಜರ್ ಸಿಗ್ತಾವಲ್ಲ ಬಾಡಿಯಿಂದ ಆಚೆಗೆ ಹೋಗೋ ಬೆಳಿಗ್ಗೆ ಎದ್ದು, ಅವು ಸರಾಗವಾಗಿ ಹೋಗಬೇಕು. ಭಿನ್ನಾಭಿಪ್ರಾಯಗಳು ಹಂಗೆ ಸರಾಗವಾಗಿ ಬಗೆಹರಿಬೇಕು. ಅವು ಹೋಗ್ದಿರೋ ಮೈಗೆಲ್ಲ ಬಳ್ಕೊಂಡ್ರೆ ಕಹಿ ಹೊಡಿತೀವಲ್ವ ನಾವು, ಕಂಡವ್ರಿಗೆಲ್ಲ ವಾಸನೆ ಹೊಡಿತೀವಲ್ವ. ಆ ವಾಸನೆ ಇಲ್ಲದ ರೀತಿ ಒಳಗೆ ಸಭೆ ನಾವು ನಡೆಸೋಣ. ಎಲ್ಲರ ಭಿನ್ನಾಭಿಪ್ರಾಯಕ್ಕೂ ಅವಕಾಶ ಇದೆ, ಎಲ್ಲರ ಮಾತುಗಳನ್ನು ಕೇಳಿಸ್ಕೊಳ್ಳೋಣ. ಎಲ್ಲರ ಸಂಕಟವೂ ಎಲ್ಲರದು, ಒಬ್ಬರ ಸಂಕಟ ಒಬ್ರದಲ್ಲ. ಸೊ ಆ ಕಾರಣಕ್ಕೆ ಎಲ್ಲ ನಾವು ಇಲ್ಲಿ ಗುಂಪುಗಾರಿಕೆ ಇಲ್ಲ, ಎಲ್ಲ ಇದ್ದಾರೆ ನಮ್ಮ ಲೀಡರ್ಸ್ ಎಲ್ಲ ಇಲ್ಲಿ, ಎಲ್ಲ ಜನ ನಾವಿದ್ದೀವಿ ಇಲ್ಲಿ. ಗುಂಪುಗಾರಿಕೆಗೆ ಅವಕಾಶ ಇರಬಾರ್ದು. ನಮ್ಮ ಕಷ್ಟ ಒಬ್ಬರು ಏನೋ ಎತ್ತರಕ್ಕೆ ಹೋಗ್ಬಿಟ್ಟಿದೀವಿ, ಒಬ್ರು ಕೆಳಗಿದ್ದೀವಿ ಅನ್ನೋದು ಯಾರು ಬೇಡ. ಯಾಕೆ ಅಲ್ಲಿ ದ್ರವ್ಯ ಇದ್ದರೆ ಎಲ್ಲರೂ ಹಂಚ್ಕೊಳಕ್ಕಾಗೋದು. ನದಿ ಒಳಗೆ ನೀರಿದ್ರೆ ಮಕ್ಕಮ್ಮನ ಮನೆ ಒಳಗೆ ನಲ್ಲಿ ಒಳಗೆ ಬಿಟ್ಕೊಂಡು ಕುಡಿಯೋಕ್ಕಾಗೋದು. ನದಿ ಒಳಗೆ ನೀರಿಲ್ಲ ಯಲಹಂಕದಲ್ಲಿ 20 ವರ್ಷದಿಂದ. ಅದಕ್ಕೆ ಆ ಗುದ್ದಾಟಗಳನ್ನು ಮೀರಿ ನಾವಿವತ್ತು ನದಿಯನ್ನು ಸೃಷ್ಟಿ ಮಾಡಬೇಕಾಗಿದೆ, ಮರಗಳನ್ನು ನೆಡಬೇಕಾಗಿದೆ.
ಮರಗಳನ್ನು ಗಿಡಗಳನ್ನು ನೆಟ್ಟು ಮೋಡಗಳನ್ನು ಸೃಷ್ಟಿ ಮಾಡಿ ಮಳೆ ಬೀಳಿಸಿ ನದಿ ಸೃಷ್ಟಿ ಮಾಡಬೇಕಾಗಿದೆ. ಕಾಂಗ್ರೆಸ್ ಪಾಲಿಗೆ ಆ ಥರದ ಪರಿಸ್ಥಿತಿ ಇದೆ. ಸೊ ಹಂಗಾಗಿ ಇಲ್ಲಿ ಆಮೇಲೆ ನಮ್ಮಲ್ಲಿ ಪಿತೂರಿಕಾರರಿದ್ದಾರೆ, ಸಭೆಗಳು ನಡೆಯುವಾಗ ಹಾಕಿ ವಿರೋಧ ಪಕ್ಷದವ್ರಿಗೆ ಕೇಳಿಸ್ದವ್ರು ಇದ್ದಾರೆ, ನಮ್ಮ ಕಣ್ಣು ಮುಂದೆ ಕಾಣಿಸ್ತವ್ರೆ, ಅದು ಬೇರೆ. ಆದರೆ ವಿರೋಧ ಪಕ್ಷದಲ್ಲೂ ಅವರಿದ್ದಾರೆ, ನಮ್ಮಲ್ಲಿ ಮಾತ್ರ ಅಲ್ಲ. ಎಲ್ಲರ ಮನೆ ದೋಸೆ ತೂತಿದೆ. ನಾವು ಕಟ್ಟಬೇಕಾಗಿರೋ ಒಂದು ವಿಧಾನದಲ್ಲಿ ಕಟ್ಟುತ್ತಾ ಮುಂದಕ್ಕೆ ಸಾಗೋಣ. ಆ ಒಂದು ರಿಕ್ವೆಸ್ಟು ನಾನು ಎಲ್ಲ ನಮ್ಮ ಇಲ್ಲಿರೋ ಲೀಡರ್ಗಳಲ್ಲಿ, ಎಲ್ಲ ನಮ್ಮ ಇಲ್ಲಿರೋ ನಮ್ಮ ಬಂಧುಗಳಲ್ಲಿ, ಇಲ್ಲಿ ಅನೇಕ ಘಟಕಗಳ ಬನ್ನಿ ಮೇಡಮ್, ಅನೇಕ ಘಟಕಗಳ ಲೀಡರ್ಗಳಿದ್ದಾರೆ, ಅನೇಕ ಗ್ರಾಮ ಮಟ್ಟದ, ಹೋಬಳಿ ಮಟ್ಟದ, ತಾಲೂಕು ಮಟ್ಟದ ಲೀಡರ್ಗಳಿದ್ದಾರೆ. ಎಲ್ರಿಗೂ ನಾನು ಇದನ್ನು ಮನವರಿಕೆ ಮಾಡಿಕೊಡ್ಲಿಕ್ಕೆ ಬಯಸ್ತೀನಿ. ಏನಕ್ಕೆ ಅಂದರೆ ಸುಮಾರು ನಮ್ಮ ಯಲಹಂಕ ಕ್ಷೇತ್ರದ ಕಾಂಗ್ರೆಸ್ ಸಭೆಗಳು ಜಗಳದಲ್ಲಿ ಕೊನೆಯಾಗಿದ್ದಾವೆ. ಹಂಗಾಗಬಾರ್ದು. ನಮ್ಮ ನಮ್ಮ ಸಂಕಟ ಹಂಚ್ಕೊಳ್ಳೋಣ, ವಿಲೇವಾರಿ ಮಾಡ್ಕೊಳ್ಳೋಣ. ಕಾಂಗ್ರೆಸ್ಸನ್ನು ಕಟ್ಟುವಾಗ ನಾವು ಅದಕ್ಕೆ ಒಂದು ತತ್ವಬದ್ಧತೆ ಇರುತ್ತಲ್ಲ, ಅದಕ್ಕೊಂದು ನಿಷ್ಠೆ ಇರುತ್ತಲ್ಲ, ಅದನ್ನ ಇಟ್ಕೊಂಡೇ ಹೋಗೋಣ. ಸೊ ಇದನ್ನಿಷ್ಟು ಮಾಡೋಣ. ಇಲ್ಲಿ ಇನ್ನೊಂದಷ್ಟು ಅಂಶಗಳನ್ನ ನಾವು ಹೇಳಬೇಕು. ಇವತ್ತು ನಾವು ಕೇಶವರಾಜಣ್ಣನ ಕೈ ಬಲಪಡಿಸ್ಬೇಕು. ಏನಕ್ಕೆ ಅಂತಂದರೆ ಆತ ನಮ್ಮ ಡಿಪ್ಯೂಟೆಡ್ ಕ್ಯಾಂಡಿಡೇಟು ಕೇಶವರಾಜಣ್ಣ, ನಮ್ಮ ಪ್ರಧಾನ ಕಾರ್ಯದರ್ಶಿ ನಮ್ಮ ಮಾಜಿ 2 ಬಾರಿ ಡಿಪ್ಯೂಟೆಡ್ ಕ್ಯಾಂಡಿಡೇಟ್ ಆಗಿದ್ದಂಥ ನಮ್ಮ ಗೋಪಾಲಕೃಷ್ಣ ಅವರು ಇದ್ದಾರೆ. ಅವರು ಇವತ್ತು KPCC ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ಇವರಿಬ್ಬರು ಮಾರ್ಗದರ್ಶನ ಕೊಟ್ಟರೆ ನಾವು ಭಾಳ ಸ್ಟ್ರಾಂಗ್ ಆಗಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಬೋದು. ಏನಕ್ಕೆ ಕೇಶವರಾಜಣ್ಣನ ಕೈ ಇವತ್ತು ಒಬ್ಬ ಅಧ್ಯಕ್ಷ ಆಗಿ ಬಲಪಡಿಸ್ಬೇಕು ಅಂತ ನಾನು ಹೇಳ್ತಿದ್ದೀನಿ ಅಂದರೆ, ಈ ಕ್ಷೇತ್ರದಲ್ಲಿ ನಾವು ಯಾವುದೇ ಸರ್ಕಾರಿ ಅಧಿಕಾರಿಗಳ ಮುಂದೆ ಆಗಲಿ, ಯಾವುದೇ ಕಾರ್ಯಕ್ರಮಗಳ ರೂಪಿಸೋದ್ರಲ್ಲಾಗಲಿ, ನಾವು ಅವ್ರ ಮುಂದೆ ಇಟ್ಕೊಂಡು, ಗೋಪಾಲಕೃಷ್ಣ ಅವ್ರ ಮುಂದೆ ಇಟ್ಕೊಂಡೆ ಹೋಗ್ಬೇಕಾಗತ್ತೆ. ನಮ್ಗೆ ಅವ್ರ ಲೀಡ್ರುಗಳು, ನಮ್ಮ ಹಿರಿಯ ಲೀಡ್ರುಗಳು. ಎರಡನೇ ಅಂಶ ಇಲ್ಲಿ ಗಮನಿಸ್ಬೇಕು. ಗಣೇಶ ಏನಯ್ಯ ನೀನು ಗಣೇಶ, ನಮ್ಮ ಜವಾಬ್ದಾರಿ ಸ್ಥಾನದ ವ್ಯಕ್ತಿ ನೀನು, ಗಲಾಟೆ ಮಾಡ್ತೀನಿ ಮಾಡ್ತೀನಿ. ಏನಕ್ಕೆ ಮಾಡ್ಬೇಕು ಇದನ್ನು ಅಂತಂದರೆ, ಈಗ ಆಗಿದ್ದಾವೆ ಅನೇಕ ಅವಘಡಗಳು, ಅನೇಕ ಮುಚ್ಚುಮರೆಗಳು, ಅನೇಕ ಗುಂಪುಗಾರಿಕೆಗಳು. ಒಂದೊಂದು ಎಲೆಕ್ಷನ್ ಬಂದಾಗ ಒಂದೊಂದು ಗುಂಪುಗಾರಿಕೆಗಳು ಹಿಂಗೆಲ್ಲ ನಡೆದೋಗಿದ್ದಾವೆ. ಇಷ್ಟು ಇತಿಹಾಸವನ್ನು ಕೊನೆಗೊಳಿಸೋಣ. ಬಸವಲಿಂಗಪ್ಪನವ್ರು ಇರೋರು ಇತ್ತಲ್ಲ ಫೋರ್ಸು, ಆ ಫೋರ್ಸು ಪಕ್ಷಕ್ಕೆ ಇಲ್ಲಿ ಕ್ರಿಯೇಟ್ ಆದರೂ ಮಾತ್ರ ನಾವಿಲ್ಲಿ ಒಬ್ಬ MLA ಸೃಷ್ಟಿ ಮಾಡೋಕ್ಕಾಗೋದು, ಒಬ್ಬ ಜಿಲ್ಲಾ ಪಂಚಾಯತ್ಗಳು ಒಂದಷ್ಟು ಗೆಲ್ಲಕ್ಕಾಗೋದು. ಈಗ ಜಿಲ್ಲಾ ಪಂಚಾಯತ್ ಹೋಯ್ತು, BBMP ಗೆಲ್ಲಕ್ಕಾಗೋದು, ತಾಲೂಕ್ ಪಂಚಾಯತ್ ಗೆಲ್ಲಕ್ಕಾಗೋದು, ಡೈರಿ ಗೆಲ್ಲಕ್ಕಾಗೋದು. ಸೊ ಅದನ್ನು ಮಾಡ್ಕೊಳ್ಳೋಕ್ಕೆ ನಮ್ಮೊಳಗೊಂದು ಬಾಂಧವ್ಯ ರೂಪಿಸ್ಕೊಳ್ಬೇಕು. ಅನೇಕರು ನನಗೇನು ಮಾಡಿದೆ ಕಾಂಗ್ರೆಸ್, ಏನು ಮಾಡಿದೆ, ಏನು ಮಾಡಿದೆ ಅನ್ನೋ ಪ್ರಶ್ನೆಗಳು ಎಲ್ರಿಗೂ ಎದುರಾಗಿದ್ದಾವೆ. ಆ ಎದುರಾಗಿರೋದನ್ನು ನಮ್ಮೊಳಗೆ ನಾವು ಒಂದ್ಸಲ ಯೋಚಿಸ್ಕೊಳ್ಳೋಣ. ಕಾಂಗ್ರೆಸ್ ಪಕ್ಷಕ್ಕೆ ನಾನೇನು ಮಾಡಿದ್ದೀನಿ, ನಾನು ಅನೇಕ ಲೀಡರ್ನ ಕೇಳ್ತೀನಿ, ನನಗೇನು ಮಾಡಿದೆ ಕಾಂಗ್ರೆಸ್ ಅಂದರೆ, 5 ಊರಲ್ಲಿ ನೀನು ಪಕ್ಷ ಸಂಘಟನೆ ಮಾಡು, ಕಾರ್ಯಕರ್ತರು ಇಲ್ಲದೆ ಇರೋ ಕಡೆ ನಾಯಕರನ್ನ ಕಾರ್ಯಕರ್ತರನ್ನ ಹುಟ್ಟಾಕು, ನಿನಗೆ ಕಾಂಗ್ರೆಸ್ ಯಾಕೆ ಮಾಡಲ್ಲ ನೋಡೋಣ ಅಂತ. ಅಧಿಕಾರಿಗಳು ಕೆಲಸ ಮಾಡೋದಿಲ್ಲ ಮಾಡೋದಿಲ್ಲ ಅನ್ನೋದೊಂದು ಆರೋಪ ಇದೆ.
ನಾನು ನಿಜ ಹೇಳ್ತೀನಿ, ನನ್ನ ಬ್ಲ್ಯಾಕಿಂದ ಇಲ್ಲಿರೋ ಬ್ಲ್ಯಾಕ್ ನಮ್ಮ ಗೋವಿಂದರಾಜಿಂದ ಹಿಡಿದು ನಮ್ಮ ಇವರು ಈ ಮೇಷ್ಟ್ರು ಇವರೆಲ್ಲ ಇಲ್ಲಿ ನಮ್ಮ ಚಂದ್ರು ಎಲ್ರಿಗೂ ಗೊತ್ತು. ನಾವು ಯಾರ ಹತ್ರನೂ ಕೆಲಸ ಮಾಡಿಸ್ಕೊಳ್ಳದೆ ಇಲ್ಲವೇ ಇಲ್ಲ. EO ಹತ್ರ ಕೆಲಸ ಮಾಡಿಸಿದ್ದೀವಿ, ಇನ್ಸ್ಪೆಕ್ಟರ್ ಹತ್ರ ಕೆಲಸ ಮಾಡಿಸಿದ್ದೀವಿ, ಪ್ರತಿಭಟನೆ ಮಾಡ್ತೀವಿ. ಮಾಡಲಿಲ್ಲ ಅಂದರೆ ರಾಜನಕುಂಟೆ ಸ್ಟೇಷನ್ ಮುಂದೆ 24 ಎಕರೆ ಚನ್ನಸಂದ್ರ ಜಾಗದ್ದು ಯಾರೋ ಕದೀಮ ಕುಳುಗಳು ಕಬಳಿಸಕೊಳ್ಟಾಗ ನಾವು ಹೋರಾಟ ಮಾಡಿದ್ವಿ ಅದನ್ನು. ಸೊ ಶತ್ರುವನ್ನು ಬೈಯೋದ್ರಲ್ಲಿ ರಾಜಕೀಯದ ಮರ್ಮ ಅಡಗಿಲ್ಲ ಬಂಧುಗಳೇ. ಶತ್ರುವನ್ನು ಜನಪರವಾಗಿ ಮತ್ತು ಕಾನೂನಾತ್ಮಕವಾಗಿ ಹೋರಾಟ ಮಾಡೋದ್ರಲ್ಲಿ ಅಡಗಿದೆ. ನಾವು ಶತ್ರುವನ್ನು ಬೈಯೋದ್ರೆ ಏನು ಗೊತ್ತಾ, ನಮ್ಮ ಕೊರಳಿಗೆ ನಾವೇ ಉರುಳಾಕೊಂಡಂಗೆ. ಸೊ ಅದನ್ನು ಬಿಡಬೇಕು ಮೊದಲು. ಯಾರನ್ನೋ ಒಬ್ಬ ನಮ್ಮ ರಾಜಕೀಯ ವಿರೋಧಿನ ನಿನ್ನ ಅಮ್ಮನ ಹಾಕ್ಯಂದ್ರೆ ಅವ್ರ ಅಮ್ಮನೂ ನಮ್ಮ ತಾಯಿ ಥರನೇ ಕಾಣ್ತಿರ್ತಾಳೆ, ಅವ್ರ ಹೆಂಡ್ತಿನೂ ನಮ್ಮ ಮನೆ ಅಕ್ಕ ತಂಗಿ ಥರ ಕಾಣ್ತಾರೆ. ಯಾಕೆ ಅನ್ನಕೋತೀರಿ? ಹೋರಾಟ ಮಾಡೋಣ. ಸೀತ್ಕೆಂಪನಹಳ್ಳಿ ದಾರಿ 10 ವರ್ಷ ಆಗಿರಲಿಲ್ಲ ನಮ್ಮ ಬಸಣ್ಣನ ಕೇಳ್ರಿ, ಲಿಂಗನಹಳ್ಳಿ 10 ವರ್ಷದ ನಂತರ ಸೀತ್ಕೆಂಪನಹಳ್ಳಿಲಿ ರಸ್ತೆ ಆಯಿತು. 10-15 ವರ್ಷ ಏನು ಬಸಣ್ಣ? ಬಸಣ್ಣ ಹಾಗೇನೆ ಸುಮಾರು ಕಡೆ ಆಗಿದೆ ಕೆಲಸ. ಮಾಡೋಣ, ಈ ನಿರಾಶರಾಗೋದು ಬೇಡ. ಆಮೇಲೆ ನಾವು ನಿರಾಶರಾದರೆ ಪಕ್ಷ ಕಟ್ಟಕ್ಕಾಗಲ್ಲ. ನಿರಾಸೆಗಳನ್ನು ಮೀರ್ಬೇಕು ಇವತ್ತು ನಾವು. ನಿರಾಸೆಯನ್ನು ಮೀರಲಿಲ್ಲ ಅಂದರೆ ನಾವೇನಾಗ್ತೀವಿ ಗೊತ್ತಾ? ಕಾಂಗ್ರೆಸ್ ಗಂಟಲನ್ನು ಕಟ್ಲಿಕ್ಕಾಗಿ ನಾಯಕತ್ವ ವಹಿಸ್ಕೊಂಡಂಗಾಗುತ್ತೆ. ಇನ್ಯಾರು ಹೊಸ ಗಾಳಿ ಆಹಾರ ಒಳಗಿಲ್ಲ, ಹೊಸ ರಕ್ತ ಸಂಚಾರ ಇಲ್ಲ, ಹೊಸ ವಿಸರ್ಜನೆಗಳು ಇಲ್ಲ. ಹಳೆಯ ರಕ್ತ ಹಳೆಯ ವಿಸರ್ಜನೆ, ಅಲ್ಲಿಗೆ ನಿಲ್ಲಬಾರ್ದು. ಹೆಲ್ತಿನೆಸ್, ಒಂದು ಪಾರ್ಟಿ ಕಟ್ಟುವಾಗ ಒಂದು ಹೆಲ್ತಿನೆಸ್ ಭಾಳ ಮುಖ್ಯವಾದ್ದು. ಇವತ್ತು ಭಾಳ ಜನ ಲೀಡರ್ಗಳು ಇಲ್ಲಿ ಸೇರಿದ್ದಾರೆ, ನಾನು ಹೆಚ್ಚು ಮಾತಾಡಲ್ಲ. ನಮ್ಮ ಐನೋರು ಗೆಲ್ಲಬೇಕಾಗಿರೋ ಜವಾಬ್ದಾರಿ ಎಲ್ಲ ನಮ್ಮ ಪ್ರಕಾಶ್ ಅಣ್ಣವರು, ಕೇಶವಮೂರ್ತಿಯವರು, ಅವರು ಗೆಲ್ಲಿಸ್ಬೇಕಾಗಿರೋ ಜವಾಬ್ದಾರಿ ನಮ್ಮ ಪ್ರಕಾಶ್ ಅಣ್ಣವರು, ನಮ್ಮ ಗೋಪಾಲಕೃಷ್ಣ ಅವರು, ನಮ್ಮ ಕೇಶವರಾಜಣ್ಣವರು, ನಮ್ಮ ರಾಜ್ಕುಮಾರ್ ಅವರು, ಎಲ್ಲರೂ ಏನು ನಮ್ಮ ಶ್ರೀನಿವಾಸ್ ಅವರು, ನಮ್ಮ ಮೂರ್ತಿಯವರು, ಶಶಿಯಣ್ಣ, ಎಲ್ಲರೂ ಇಲ್ಲಿ ಕುಂತಿರೋ ಎಲ್ಲರ ಜವಾಬ್ದಾರಿ ಇದೆ. ಅದು ಏನಕ್ಕೆ ಅಂದರೆ ಅವ್ನು ಹಾಕಿದ್ರು ನೋಡೋಣ ಬನ್ನಿ, ಅದು ಹೆಂಗಾಗ್ತಾನೋ ಅದೊಂದನ್ನು ಇಷ್ಟೇ ಸುರು ಹಾಕ್ಬೇಕು, ಒಂದು ಬಿಡ್ಕೊಡ್ದು. ಸೊ ಆಯಿತಾ? ಸೊ ನಾನು ಹೇಳೋದೇನಂತಂದರೆ, ಅವ್ರು ಯಾಕೆ ಗೆಲ್ಲಬೇಕು ಅಂದರೆ ತುಂಬ ಜವಾಬ್ದಾರಿಯಿಂದ ಕೆಲಸ ಮಾಡಿದ್ದಾರೆ. ಒಬ್ಬ ರೈತನ ಮಗನ ರೀತಿ ನಿಂತು ರೈತರ ಮನೇಲಿ ಕೆಲಸ ಮಾಡಿರೋ ವ್ಯಕ್ತಿ ಕೇಶವಮೂರ್ತಿಯವರು. ತುಂಬ ಆಕ್ಟಿವ್ ಆಗಿ, ಒಳ್ಳೆ ಪರ್ಸನಾಲಿಟಿ, ಸ್ನೇಹಮಯಿ, ಒಳ್ಳೆ ಸಭ್ಯ ಸಜ್ಜನ ವ್ಯಕ್ತಿ. ಪಿತೂರಿ ಗೊತ್ತಿಲ್ಲ, ಅಲ್ಲೊಂದು ಕಿವಿಗೂದಲ್ಲ, ಇಲ್ಲೊಂದು ಕಿವಿಗೂದಲ್ಲ. ಕೇಶವರಾಜಣ್ಣಂದು ಇದು ಗುಣ ಇದೆ ಪಾಪ, ಅದನ್ನ ಮಾಡಲ್ಲ. ಒಬ್ಬನಿಗೊಂದು ಕಿವಿಲಿ ಹೇಳೋದು, ಒಬ್ಬನಿಗೊಂದು ಮಾಡೋದೇ ಇಲ್ಲ. ನೋ ಪಿತೂರಿ, ಆಲ್ are one, ಒಂದೇ ದೊಣ್ಣೆ. ನ್ಯಾಯ ದೇವತೆಗಿರೋದು ಒಂದೇ ತಕಡಿ, ಎರಡು ಕೈಯಲ್ಲಿ ಎರಡು ತಕಡಿ ಇಲ್ಲ.
ಆಯಿತಾ? ಸೊ ಹಿಂಗೆ ವರ್ತಿಸಿದ್ದಾರೆ ಕೇಶವಮೂರ್ತಿಯವರು ಹಂಗೆ. ಆ್ಯಕ್ಚುಲಿ ಕೇಶವಮೂರ್ತಿಯವರ ಒಂದು ಇದೇನು ಅಂತಂದರೆ, ಎಲ್ಲಿ BJPಯವರು ಡೈರಿ ಅಧ್ಯಕ್ಷರಿರ್ತಾರೋ ಅವರಲ್ಲೂ ಕೆಲಸ ಮಾಡಿದ್ದಾರೆ. ಆಯ್ಕೆಯಾಗಿ ಬಂದಮೇಲೆ ಅದು ಮಾಡಬೇಕು. ಅದು ಇಲ್ಲ, ನಾವು ಒಳಗೊಳ್ಳುವಿಕೆ ಆಗಲ್ಲ, ಇನ್ಕ್ಲೂಸಿವ್ನೆಸ್ ಆಗಲ್ಲ, ಎಕ್ಸ್ಕ್ಲೂಸಿವ್ನೆಸ್ಸು. ನಮ್ಗೆ ಅಧಿಕಾರ ಸಿಕ್ಕರೆ ದೂರ ತಳ್ಳೋದು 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 ಮಾಡ್ತಾಯಿದ್ದಾರೆ, ಎಲ್ಲ ಹೊರಟೋಗ್ತಾರೆ ಜನ. ಆಮೇಲೆ ಅತಿರೇಕಗಳನ್ನು ನಾವು ಅನೇಕ ಸಲ ಇವತ್ತೇನಾಗಿದೆ, ಜಾತಿ ಎನ್ನುವ ಒಂದು ಭಾಳ ಸೂಕ್ಷ್ಮತೆಗಳು ಎದುರಾಗಿದ್ದಾವೆ. ಜಾತಿ ವಿಚಾರ ಬಂದಾಗ ನಾವು ಅತಿರೇಕಗಳನ್ನು ಮೀರಬೇಕು. ಅತಿರೇಕಗಳನ್ನ ಮೀರದಿದ್ರೆ ಏನಾಗುತ್ತೆ, ಎಮೋಷ್ನಲ್ ಗ್ರೂಪಿಸಮ್ ಶುರುವಾಗುತ್ತೆ. ಲೀಡರ್ಗಳಾದವರು ಅತಿರೇಕಗಳನ್ನು ಮೀರಿ ಎಲ್ಲರನ್ನು ಸಮಜಾಯಿಷಿ ಮಾಡ್ಕೊಂಡು ಎಲ್ಲರೂ ಒಟ್ಟಿಗೆ ಸರ್ವ ಜನಾಂಗದ ಶಾಂತಿಯ ತೋಟ ಕಾಂಗ್ರೆಸ್ ಏನಿದೆ ತತ್ವಕ್ಕೆ ತಕ್ಕಂಡು ನಡೆಯೋಣ ಅಂತೇಳಿ ಹೇಳ್ತಾ ಈ ನನ್ನ ಒಂದು ಪ್ರಾಸ್ತಾವಿಕ ಮಾತಿಗೆ ಅವಕಾಶ ಕೊಟ್ಟಂಥ ಎಲ್ರಿಗೂ ವಂದಿಸ್ತಾ, ಎಲ್ಲ ಹಿರಿಯರಿಗೂ ನನ್ನ ಪ್ರಣಾಮಗಳನ್ನ ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ.